ಇವತ್ತು ಒತ್ತಾಯ ಮಾಡಿದ್ದಾರೆ ಅನ್ನುವಂತ ವಿಚಾರ.
ಅದು ಮುಂಚೆಯಿಂದ ಡಿಮಾಂಡ್ ಇದ್ರೆ ಬಳಸಿದ ಇವತ್ತು ಹೊಸದಲ್ಲ. ಅವ್ರ ಡಿಮಾಂಡ್ ಮೂವತ್ತು ನಲ್ವತ್ತು ವರ್ಷದಿಂದ ಕೇಳ್ತಿದ್ದಾರೆ. ಅವ್ರು ಕನ್ನಡದಲ್ಲಿ ಆಡಳಿತ ನಡೀತಾ ಇದ್ದಾರೆ ಭಾಳ ದಿವಸ. ಯಾಕೆ ನಮಗೆ ಕೆಲವ್ರಿಗೆ ಕನ್ನಡ ಬರೋಲ್ಲ, ಮರಾಠಿಯಲ್ಲಿ ಕೊಡೋಂಥ ಅವ್ರ ಡಿಮಾಂಡ್ ಇದೆ ಭಾಳ ದಿವಸದಿಂದ.
ಯಾವುದೇ ಕಾರಣಕ್ಕೂ ಯಾವುದೇ ಆದೇಶ ಹೊರಡಿಸಿದ್ರು ಕೂಡ ನೀವು ಕನ್ನಡದಲ್ಲಿ ಹೊರಡಿಸೋ ಹಂಗಿಲ್ಲ, ಮರಾಠಿಯಲ್ಲೇ ಕಳಿಸ್ಬೇಕು ಅನ್ನುವಂತಹದ್ದು ಅವರ ಡಿಮ್ಯಾಂಡ್ ಸರ್.
ಈ ಮೇಡಮ್ ಒಂದು ಪತ್ರ ಕೊಟ್ಟಿದ್ರೆ ಯಾಕಂದ್ರೆ ಅಷ್ಟು ದೊಡ್ಡ ಇಶ್ಯೂ ಮಾಡೋಕು? ಪತ್ರ ಎಷ್ಟೇ ಸಾರಿ ಕೊಟ್ಟಿದ್ದಾರೆ ಅವರು, ಸುಮಾರು ಸಾರಿ ಕೊಟ್ಟಿದ್ದಾರೆ. ಅವ್ರ ರಿಕ್ವೆಸ್ಟ್ ಅದು ಅಷ್ಟೇ. ಸರ್ಕಾರ ಸರ್ಕಾರ ಆಡಳಿತ ಮಾಡ್ತಾ ಇದೆ, ಅದನ್ನೇ ಅಷ್ಟು ಗಂಭೀರವಾಗಿ ಪರಿಗಣಿಸೋದು ಅವಶ್ಯಕತೆ ಇಲ್ಲ. Okay, thank you.
Sir, ಈಗ ಗ್ಯಾರಂಟಿಗಳನ್ನ ಕಾಪಿ ಮಾಡ್ತಾ ಇದ್ದಾರೆ ಸರ್ ಬಿಹಾರದವರು ಸರ್.
ಸರ್, ಬಿಹಾರಲ್ಲಿ ಸರ್ ಬಿಹಾರಲ್ಲಿ
ಹಾಂ, ಏನಾಯ್ತು?
ಬಿಹಾರದಲ್ಲಿ ವಿದ್ಯುತ್ ಉಚಿತ ಕೊಡ್ತೇವೆ ಅಂತ ಹೇಳಿದಾರೆ ಸರ್
ಗ್ಯಾರಂಟಿಗಳನ್ನ
ನಿಮ್ ಗ್ಯಾರಂಟಿ ಬಗ್ಗೆ ಟೀಕೆ ಮಾಡಿದ್ರು, ಅಲ್ಲಿ ಬಿಹಾರದಲ್ಲಿ ಅವರೇ
ಬಿಜೆಪಿ ಅವರು.
ಈಗ ಚುನಾವಣೆ ಅಜೆಂಡಾ ಮಾಡ್ಕೊಂಡಿದ್ದಾರೆ
ಕೊಟ್ಟಿದ್ದಾರೆ, ಇದಕ್ಕೇನ್ ಹೇಳ್ತೀರಾ ಸರ್?
ನಾವೇನು ಹೇಳೋದು, ಅವ್ರು ಕೇಳಬೇಕಲ್ಲ. ಇದು ಆಲ್ರೆಡಿ ಮಹಾರಾಷ್ಟ್ರದಲ್ಲಿ ಆಗಿದೆ, ಡೆಲ್ಲಿಯಲ್ಲಿ ಆಲ್ರೆಡಿ ಆಗಿದೆ, ಇಂಪ್ಲಿಮೆಂಟ್ ಮಾಡಿದ್ದಾರೆ. ಗೋ ಬಿಹಾರ ಈಗ ಹಳೇದು, ಈಗ ಲೇಟೆಸ್ಟು ಹಳೇದು ಇಂಪ್ಲಿಮೆಂಟ್ ಮಾಡಿದ್ದಾರೆ. ನೀವು ಅವ್ರನ್ನೇ ಕೇಳ್ಬೇಕು, ನಾವೇನು ಹೇಳೋದು ಅದಕ್ಕೆ ರೀ?
ಅಲ್ಲ,
ಈ
ಅಲ್ಲ, ನಿಮ್ ಬಗ್ಗೆ ಟೀಕೆ ಮಾಡಿದ್ರು, ಈಗ ಅವರೇ ಜಾರಿ ಮಾಡೋದಕ್ಕೆ ಮುಂದಾಗ್ತಾ
ಪದೇ ಪದೇ ನಿಮ್ ಗ್ಯಾರಂಟಿ ಬಗ್ಗೆ ಟೀಕೆ ಮಾಡ್ತಾ ಇದ್ರಲ್ಲ.
ಅದನ್ನು ನೀವು ಬಿ ಜೆ ಪಿ ಅವ್ರು ಆಲ್ರೆಡಿ ಮಹಾರಾಷ್ಟ್ರದಲ್ಲಿ ಕೊಟ್ಟಿದ್ದಾರೆ, ಡೆಲ್ಲಿ ಕೂಡ ಎಲ್ಲಿ ಕೂಡ ಕೊಟ್ಟಿದ್ದಾರೆ.
ಇದ್ದಾರೆ.
ಇದು ಆಲ್ರೆಡಿ ಆಗಿದೆ. ಇದು ಮೂರನೇ ರಾಜ್ಯ ಅವ್ರು ಕೊಡೋದು. ನೀವು ಅವ್ರನ್ನೇ ಕೇಳಿದ್ರೆ ಒಳ್ಳೇದು.
ಏರೋಸ್ಪೇಸಿಗೆ ಭೂಮಿನ ಉತ್ತರ ಕರ್ನಾಟಕದಲ್ಲಿ ಕೊ- ಮಾಡಿ ಅಂತ ಹೇಳ್ಬಿಟ್ಟು ಅರವಿಂದ್ ಬೆಲ್ಲದವ್ರು ಪತ್ರ ಬರ್ದಿದ್ರು ಸರ್.
ಹೌದು,
ಆ, ಉತ್ತರ ಕರ್ನಾಟಕ ಬೆಳಗಾವಿ, ಹುಬ್ಳಿ, ಧಾರವಾಡ ಯಾವ ಭಾಗದಲ್ಲಿ ಆದ್ರೂ ಸರಿ ಅಂತ, ಇಲ್ಲಿ ಬೇಡ ಅಂದಾಗ ಅಲ್ಲಿ ಮಾಡಿ ಅಂತ. ನೀವು ಕೂಡ ಉತ್ತರ ಕರ್ನಾಟಕ ಸಚಿವರು.
ಎಲ್ಲ ಹಂಗೇನಿಲ್ಲ, ಎಲ್ಲಿ ಅವಶ್ಯಕತೆ ಇದೆ, ಎಲ್ಲಿ ಮಾಡಲಿಕ್ಕೆ ಸೂಟೇಬಲ್ ಇದೆ ಅಲ್ಲಿ ಮಾಡಲಿ. ಎಲ್ಲ ಕಡೆ ರಾಜ್ಯ ಬೆಳಿಬೇಕಷ್ಟೇ ನಮ್ಮ ಉದ್ದೇಶ
ಅಲ್ಲ, ಆ- ಅಲ್ಲಿ ಭೂಮಿಗಳ ಅವೈಲಬಿಲಿಟಿ ಇದೆಯಲ್ಲ ಸರ್ ಅದೇ.
ಇದೆ. ಅಲ್ಲಿ ಅಲ್ಲಿ ಸುಮಾರು ಜ ಭೂಮಿ ಇದೆ.
ಹಾಂ ಸರ್.
ಬೆಂಗಳೂರಿಂದ ಎಲ್ಲ ಕೈಗಾರಿಕಾ ಶಿಫ್ಟ್ ಆಗ್ಬೇಕು. ಯಾಕಂದರೆ ಈಗಾಗಲೇ ಭಾಳಷ್ಟು ಭಾರ ಆಗಿದೆ ಬೆಂಗಳೂರ ಮೇಲೆ, ಹೆಚ್ಚಿನ ಭಾರ ಆಗಬಾರ್ದು, ಶಿಫ್ಟ್ ಆಗ್ಬೇಕು.
ಅಲ್ಲ ಸರ್, ಒಂದ್ ಕಡೆ ಅಲ್ಲಿ ಪ- ಪಕ್ಕದವ್ರ ರಾಜ್ಯದವ್ರ ನಮ್ ಬನ್ನಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ನೀವು ಉತ್ತರ ಕರ್ನಾಟಕ ಕಡೆ ಯಾವ್ದಾದ್ರು ತಗೊಂಡ್ ಹೋಗೋದು ಯೋಚನೆ ಇದೆಯಾ?
ಪ್ರಯತ್ನ ಮಾಡ್ತೀವಿ. ಈಗಾಗಲೇ ಎಂ ಬಿ ಪಾಟೀಲ್ ಅವ್ರ ಬಗ್ಗೆ ಹೇಳಿದ್ದಾರೆ, ನಮ್ಮದು ಕೂಡ ಆ ಕಡೆ ಬರ್ಲಿಕ್ಕೆ ಆಸೆ ಇದೆ.
ಹಾಂ sir. Okay sir, thank you sir.
Thank you sir.
M B Patil sir ಬಂದೇ.